ನಮಸ್ಕಾರ ವೀಕ್ಷಕರೇ, zee kannada ದ ಅತಿ ದೊಡ್ಡ ರಿಯಾಲಿಟಿ ಶೋ bharjari bachelors season 2 ಫಿನಾಲೆಗೆ ಎಂಟ್ರಿ ಕೊಟ್ಟಿದೆ. ಹೌದು, ಇಷ್ಟು ದಿವಸ ವಾರಕ್ಕೊಂದು ಟಾಸ್ಕ್ ಕೊಡುತ್ತಾ ಬಂದಿದ್ದ ಜಡ್ಜಸ್ಗಳಿಗೆ ಸಖತ್ತಾಗಿ ಕಂಟೆಸ್ಟೆಂಟ್ಗಳು ಒಬ್ಬರಿಗಿಂತ ಒಬ್ಬರು ಪೈಪೋಟಿ ಕೊಡುತ್ತಾ ಬಂದಿದ್ದಾರೆ. ತಮ್ಮ ಪ್ರತಿಸ್ಪರ್ಧಿಗಳಿಗೆ ಯಾರಿಗಿಂತ ನಾವು ಕಮ್ಮಿ ಇಲ್ಲ ಎಂದು ಸಖತ್ತಾಗಿ ಮಿಂಚಿದ್ದಾರೆ. ಹಾಗಾದರೆ ಈ ಬಾರಿ ಕಪ್ ಗೆಲ್ಲುವುದಾದರೂ ಯಾರು ಎಂಬುದು ಬಹಳ ಕುತೂಹಲಕರವಾಗಿದೆ. ಕೆಲವರ ಪ್ರಕಾರ ಡ್ರೋನ್ ಪ್ರತಾಪ್ ಮತ್ತು ಗಗನ ಕಪ್ ಗೆದ್ದೇ ಗೆಲ್ತಾರೆ ಎಂಬ ಖುಷಿಯಲ್ಲಿ ಅವರ ಅಭಿಮಾನಿಗಳು ಇದ್ದಾರೆ. ಇತ್ತ ಆರ್ ಬಾಸ್, rakshak bullet ಮತ್ತು ರಮೋಲರವರು ಕಪ್ ಗೆಲ್ತಾರೆ ಎಂಬ ಅವರ ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ಸಪೋರ್ಟ್ ಮಾಡ್ತಿದ್ದಾರೆ. ಇನ್ನು ಕೆಲವರು ಸುನೀಲ್ ವಿನ್ ಆಗಬೇಕು ಅಂತ ಅಭಿಪ್ರಾಯ ವ್ಯಕ್ತಪಡಿಸುತ್ತಿದ್ದಾರೆ. ಹಾಗಾದರೆ ನಿಮ್ಮ ಪ್ರಕಾರ ಭರ್ಜರಿ ಬ್ಯಾಚುಲರ್ಸ್ನ ಸೀಸನ್ 2ರಲ್ಲಿ ಈ ಕಂಟೆಸ್ಟೆಂಟ್ಗಳಲ್ಲಿ ಯಾರು ಕಪ್ ಗೆಲ್ಲಬೇಕು ಎಂದು ಮತ್ತು ನಿಮ್ಮ ನೆಚ್ಚಿನ ಜೋಡಿ ಯಾರು ಎಂದು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.